ಬಂಧುಗಳೇ ನಮಸ್ಕಾರ. ನಾನು ರಘು ಜಾಣಿಗೆರೆ, ಪಕ್ಷದ ರಾಜ್ಯ ಕಾರ್ಯದರ್ಶಿ. ಇವತ್ತಿನ ಪತ್ರಿಕಾಗೋಷ್ಠಿಗೆ, KRS ಪಕ್ಷದ ಪತ್ರಿಕಾಗೋಷ್ಠಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಪತ್ರಿಕಾಗೋಷ್ಠಿಯ ವಿಚಾರ, ಅಧಿಕಾರವಿರಲಿ ಇಲ್ಲದಿರಲಿ ಪ್ರತಿಯೊಂದು ರಾಜಕೀಯ ಪಕ್ಷವು ತನ್ನೆಲ್ಲ ಸಂಘಟನಾ ಮತ್ತು ಚುನಾವಣಾ ಖರ್ಚುಗಳನ್ನು ಜನಸಾಮಾನ್ಯರ ದೇಣಿಗೆಯಿಂದಲೇ ಭರಿಸಬೇಕು ಅಂತಕ್ಕಂಥ ವಿಚಾರವಾಗಿ ಇವತ್ತಿನ ಪತ್ರಿಕಾಗೋಷ್ಠಿಯ ವಿಚಾರವಾಗಿದೆ. ನಿಮ್ಮೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಸುಮಾರು 100ಕ್ಕೂ ಹೆಚ್ಚು 138 ವರ್ಷಗಳ ಇತಿಹಾಸ ಇರತಕ್ಕಂಥ ಕಾಂಗ್ರೆಸ್ ಪಕ್ಷ ಕೂಡ ಇವತ್ತು ಜನಸಾಮಾನ್ಯರ ದೇಣಿಗೆಗಾಗಿ ಕೈ ಚಾಚ್ತಾ ಇದೆ. ಮತ್ತೆ ಹೇಗೆ ಆ ಪಕ್ಷ ಪ್ರಾರಂಭದ ದಿನಗಳಲ್ಲಿ ಜನಸಾಮಾನ್ಯರ ದೇಣಿಗೆ ಹಣದಿಂದ ಆ ಪಕ್ಷ ಪ್ರಾರಂಭ ಆಗಿತ್ತು ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ. ಈಗ ಮತ್ತೊಮ್ಮೆ ಅವರು ಈಗ ಚುನಾವಣೆ ಏನು MP ಚುನಾವಣೆ ಹತ್ತಿರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಈಗ ಮತ್ತೊಮ್ಮೆ ಜನರ ಬಳಿಗೆ ದೇಶಕ್ಕಾಗಿ ದೇಣಿಗೆ ಅಂತಕ್ಕಂಥ ಒಂದು ಅಭಿಯಾನದ ಮುಖಾಂತರ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ಥಾಪನೆಗೊಂಡಂತಹ ದಿನದಿಂದ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಅಂತ ಹೇಳ್ಬೋದು, ಯಾವುದಾದ್ರೂ ಒಂದು ಪಕ್ಷ ನಿರಂತರವಾಗಿ ಚುನಾವಣಾ ವೆಚ್ಚ ಇರ್ಬೋದು, ಸಂಘಟನೆ ವೆಚ್ಚ ಇರ್ಬೋದು, ಬೇರೆ ಏನೇನು ಎಲ್ಲ ವೆಚ್ಚಗಳನ್ನ ಜನಸಾಮಾನ್ಯರು ಕೊಡ್ತಕ್ಕಂಥ ಮತ್ತೆ ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನರು ಜನಸಾಮಾನ್ಯರು ಕೊಡ್ತಕ್ಕಂಥ ದೇಣಿಗೆ ಹಣದಿಂದ ಒಂದು ರಾಜಕೀಯ ಪಕ್ಷವನ್ನ ಕಟ್ತಾ ಇರ್ತಕ್ಕಂಥ ಒಂದು ಬೆಳೀತಾ ಇರ್ತಕ್ಕಂಥ ಒಂದು ಪಕ್ಷ ಅಂತ ಅಂದ್ರೆ ಅದು ಕರ್ನಾಟಕದಲ್ಲಿ ಮತ್ತು ಇಡೀ ದೇಶದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ನಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಜನಸಾಮಾನ್ಯರ ದೇಣಿಗೆ ಅಥವಾ ಜನಸಾಮಾನ್ಯರ ಸಹಭಾಗಿತ್ವ ಇಲ್ಲದೆ ಇರತಕ್ಕಂಥ ಪಕ್ಷಗಳು ಯಾವ ರೀತಿಯಾಗಿ ಜನಸಾಮಾನ್ಯರಿಗೆ ಸೇವೆ ಮಾಡ್ತವೆ ಅಂತ. ಒಂದು ರಾಜಕೀಯ ಪಕ್ಷ ಬರ್ತಕ್ಕಂಥದ್ದೇ ಜನರ ಸೇವೆ ಮಾಡೋದಕ್ಕೆ, ಜನರ ಸೇವೆ ಮಾಡ್ತೀವಿ ಅಂತ ಹೇಳ್ಕೊಂಡು ಬರ್ತಕ್ಕಂಥ ರಾಜಕೀಯ ಪಕ್ಷಗಳು ಆ ಜನರಿಂದ ದೇಣಿಗೆಯನ್ನ ಸಂಗ್ರಹಿಸದಲ್ಲೇ ಅಥವಾ ಜನಸಾಮಾನ್ಯರಿಂದ ಏನು ಜನಸಾಮಾನ್ಯರ ಸಹಭಾಗಿತ್ವಕ್ಕೆ ಒಳಗಾಗದಲ್ಲೇ ಆ ಪಕ್ಷ ಜನರಿಗೆ ಸೇವೆ ಮಾಡ್ತೀವಿ ಅಂತಕ್ಕಂಥ ಹೇಳ್ತಕ್ಕಂಥ ವಿಚಾರವನ್ನು ನಂಬಲು ಅಸಾಧ್ಯ ಆಗುತ್ತೆ. ಯಾಕೆಂತಂದ್ರೆ ನಾವು ನೋಡಿದ್ವಿ ಎಷ್ಟೊಂದು ಪಕ್ಷಗಳು ಇವತ್ತು, ಬಹಳಷ್ಟು ಪಕ್ಷಗಳು ಇವತ್ತು ಪಕ್ಷಗಳು ಸ್ಥಾಪನೆ ಆಗ್ತವೆ. ಯಾರೋ ಒಬ್ಬ ವ್ಯಕ್ತಿ ಅಥವಾ ಮುಖಂಡ ಆ ಪಕ್ಷವನ್ನ ಸ್ಥಾಪನೆ ಮಾಡ್ತಾನೆ, ಕೋಟ್ಯಾಂತರ ರೂಪಾಯಿ ಹಣವನ್ನು ಅದರಲ್ಲಿ ಹಾಕ್ತಾನೆ, ಪಕ್ಷ ಕಟ್ತಾನೆ, ಬೆಳೆಸ್ತಾನೆ. ಆದ್ರೆ ಯಾವುದೇ ಜನಸಾಮಾನ್ಯರು ಆ ಪಕ್ಷದಲ್ಲಿ ಪಾಲ್ಗೊಳ್ಳುವಂತ ಸಂದರ್ಭದಲ್ಲಿ, ಆ ಪಕ್ಷಕ್ಕೆ ಸೇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಯಾವ ಆ ವ್ಯಕ್ತಿಯ ಒಂದ್ ರೀತಿಯಲ್ಲಿ ಆ ವ್ಯಕ್ತಿಯ ಕೂಲಿ ಆಳುಗಳ ರೀತಿಯಲ್ಲಿ ಅಥವಾ ಆ ವ್ಯಕ್ತಿಯ ಮರ್ಜಿಯಲ್ಲಿ ಬದುಕ್ತಕ್ಕಂಥ ವಾತಾವರಣವೇ ಇರುತ್ತೆ ಹೊರತು ಒಂದು ಸ್ವತಂತ್ರವಾಗಿ ಡೆಮಾಕ್ರೆಟಿಕ್ ಆಗಿ ತಾನೂ ಕೂಡ ತನ್ನ ಅನಿಸಿಕೆಗಳನ್ನ, ತನ್ನ ಅಭಿಪ್ರಾಯಗಳನ್ನ ಮತ್ತೆ ಈ ದೇಶದ ಮತ್ತು ಸಮಾಜದ ಹಿತಾಸಕ್ತಿಯನ್ನ ಕಾಪಾಡ್ತಕ್ಕಂಥ ವಿಚಾರಗಳನ್ನ ಮುಂದಿರ್ತಕ್ಕಂಥ ಅವಕಾಶಗಳೇ ಅವ್ರಿಗೆ ಸಿಗೋದಿಲ್ಲ. ಬಹುತೇಕವಾಗಿ ಇವತ್ತಿನ JCB, JDS, Congress, BJP ಅಂತ ನಾವೇನ್ ಕರಿತೀವಿ, ಎಲ್ಲ ಪಕ್ಷಗಳು ಕೂಡ ಇವತ್ತು ಆ ಥರದ್ದೇ ಒಂದು ಆ ಪರಿಸ್ಥಿತಿಯಲ್ಲಿ ಇದಾವೆ. ಅಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗಾಗ್ಬೋದು, ಬೇರೆ ಏನ್ ನಾನು ಹೇಳಿದ್ನಲ್ಲ ಅವ್ರದ್ದು ಏನೋ ಕಾಂಟ್ರಿಬ್ಯೂಷನ್ ಇಲ್ಲದೆ ಇರ್ತಕ್ಕಂಥ ಜನರದ್ದು ಇವತ್ತು ಅಭಿಪ್ರಾಯಗಳು ಇವತ್ತಲ್ಲಿ ನಡೆಯೋದೇ ಇಲ್ಲ, ಅವ್ರು ಕೇಳಿಸ್ಕೊಳ್ಳೋದೇ ಇಲ್ಲ. ಯಾಕೆಂತ ಅಂದ್ರೆ ಇವತ್ತು ಎಲ್ಲ ಪಕ್ಷಗಳು, ಇವತ್ತು ನಾನು ಕಾಂಗ್ರೆಸ್ ಹೇಳಿದೆ ಯಾವಾಗಲೇ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, JDS ಇರ್ಬೋದು, ಇನ್ಯಾವ್ದಾವ್ದೋ ಪಕ್ಷಗಳು, ಕಮ್ಯುನಿಸ್ಟ್ ಪಾರ್ಟಿ ಇರ್ಬೋದು, ಎಲ್ಲ ಪಕ್ಷಗಳು ಕೂಡ ಅಧಿಕಾರಕ್ಕೆ ಬರುವ ಮುಂಚೆ ಜನಸಾಮಾನ್ಯರ ದೇಣಿಗೆ ಹಣದಲ್ಲಿ ನಾವು ಪಕ್ಷವನ್ನ ಕಟ್ತೀವಿ, ಬೆಳೆಸ್ತೀವಿ ಅಂತ ಬರ್ತವೆ. ಪ್ರಾರಂಭದ ದಿನಗಳಲ್ಲಿ ಜನಸಾಮಾನ್ಯರ ದೇಣಿಗೆ ಹಣದಲ್ಲೇನೆ ಅವರು ಒಂದಷ್ಟು ಕೆಲಸ ಕಾರ್ಯಗಳನ್ನ, ಅವರ ಖರ್ಚು ವೆಚ್ಚಗಳನ್ನ ಭರಿಸ್ತಾ ಬರ್ತಾರೆ. ಆದ್ರೆ ತದನಂತರ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲೇ ಅವ್ರದ್ದು ಜನಸಾಮಾನ್ಯರ ದೇಣಿಗೆ ಹಣವನ್ನ ನಿರ್ಲಕ್ಷಿಸ್ತಾರೆ. ಒಂದು ರೀತಿಯಲ್ಲಿ ಅದೊಂಥರ ನಗಣ್ಯ ಅನ್ನೋ ರೀತಿಯಲ್ಲಿ ಅವರು ಯಾರೋ ಒಬ್ರು ಉದ್ದಿಮೆದಾರರು ಅಥವಾ ಇನ್ಯಾರೋ ರಿಯಲ್ ಎಸ್ಟೇಟ್ ಅವರು, ಇನ್ಯಾವುದೋ ಬೇರೆ ಬೇರೆ ಶ್ರೀಮಂತ ವರ್ಗದ ಜನರು ಕೊಡ್ತಕ್ಕಂಥ ದೇಣಿಗೆ ಹಣದ ಮೇಲೆ ಅವರು ಅವಲಂಬಿತರಾಗ್ಬಿಡ್ತಾರೆ. ಈಗ ಆ ಕಾರಣಕ್ಕಾಗಿಯೇ ನಾವು ನೋಡ್ಬೋದು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಇವರೆಲ್ಲರೂ ಕೂಡ ಜನಸಾಮಾನ್ಯರ ದೇಣಿಗೆ ಹಣವನ್ನ ಜನಸಾಮಾನ್ಯರಿಂದ 1 ರೂಪಾಯಿ 2 ರೂಪಾಯಿ ಕೊಡಿ, ಮೆಂಬರ್ಶಿಪ್ ತಗೊಳ್ಳಿ, ಮೆಂಬರ್ಶಿಪ್ ಹಣದಿಂದ ನಾವು ರಾಜಕಾರಣ ಮಾಡ್ತೀವಿ ಅಥವಾ ನಿಮ್ ಕೈಲಾಗಿದ್ದನ್ನ ಕೊಡಿ ಅಂತಕ್ಕಂಥ ಕೇಳ್ತಕ್ಕಂಥದ್ದನ್ನ ನಾವು ಇತ್ತೀಚೆಗೆ ನೋಡೇ ಇಲ್ಲ. ಇತ್ತೀಚೆಗೆ ಬಿಜೆಪಿ ಆ ಕೆಲಸವನ್ನ ಅಲ್ಪ ಸ್ವಲ್ಪ ಆಗಾಗ ಮಾಡ್ತಾ ಇದೆ. ಅದು ಬಿಟ್ರೆ ಕಾಂಗ್ರೆಸ್ ಅಂತೂ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ, ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಕೂಡ ಜನರನ್ನ ದೇಣಿಗೆಯನ್ನ ಕೇಳ್ತಕ್ಕಂಥ ಕೆಲಸವನ್ನ ಬಿಟ್ಟೇ ಬಿಟ್ಟಿತ್ತು. ಸೊ ಈ ರೀತಿಯಾಗಿ ರಾಜಕೀಯ ಪಕ್ಷಗಳು ತಾವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಜನಸಾಮಾನ್ಯರ ದೇಣಿಗೆ ಹಣವನ್ನು ನಿರ್ಲಕ್ಷಿಸ್ತವೆ, ಮತ್ತೆ ಅಧಿಕಾರವನ್ನ ಕಳ್ಕೊಂಡಂತ ಸಂದರ್ಭದಲ್ಲಿ ಮತ್ತೆ ಜನರ ದೇಣಿಗೆಗೆ ಆಗಿ ಜನರನ್ನ ದೇಣಿಗೆ ಕೊಡಿ, ನಾವು ಜನಸಾಮಾನ್ಯರ ಸಹಭಾಗಿತ್ವದಲ್ಲಿ ಜನಸಾಮಾನ್ಯರ ಪಕ್ಷವನ್ನ ಕಟ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಈಗ ಅವರು ಮುಂದಾಗ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ಚುನಾವಣೆಗಳು ಯಾವ ರೀತಿಯಾಗಿ ಎಷ್ಟು ಕಾಸ್ಟ್ಲಿ ಆಗಿದ್ದಾವೆ ಒಂದು ಅಂಕಿಅಂಶ ಹೇಳುತ್ತೆ. ಇಡೀ ಭಾರತ ದೇಶದಲ್ಲಿ ಅತಿ ಚುನಾವಣಾ ವೆಚ್ಚ, ಇಡೀ ಪ್ರಪಂಚದಲ್ಲಿ ಯಾವ್ದಾದ್ರು ಒಂದು ದೇಶ ಅತಿ ಹೆಚ್ಚು ಚುನಾವಣಾ ವೆಚ್ಚವನ್ನ ಮಾಡಿದ್ರೆ ಅದು ಭಾರತ ದೇಶ ಅಂತ. ಅದರಲ್ಲಿ ನಂಬರ್ 1 ಸ್ಥಾನದಲ್ಲಿ ಇವತ್ತು ಭಾರತ ದೇಶ ಇದೆ ಅಂತ ನಾವೆಲ್ಲ ನೋಡಿದ್ದೀವಿ. ಇವತ್ತು ಚುನಾವಣೆಗಳು ಹೇಗ್ ನಡೀತಾ ಇದ್ದಾವೆ, ಪಕ್ಷ ಸಂಘಟನೆಗಳು ಹೇಗ್ ನಡೀತಾ ಇದ್ದಾವೆ, ಇವತ್ತು ಚುನಾವಣೆಗಳಿಗೆ ಹತ್ತಾರು ಸಾವಿರ, ನೂರಾರು ಸಾವಿರ ಕೋಟಿಗಳನ್ನ ಇವತ್ತು ಚುನಾವಣೆಗಳಿಗಾಗಿ ಖರ್ಚು ಮಾಡಲಾಗ್ತಾ ಇದೆ. ಜನರನ್ನ ಹಣ ಕೊಟ್ಟು ಕರ್ಕೊಂಡ್ಬಂದು ರ್ಯಾಲಿಗಳು ಮಾಡ್ತಾ ಇದ್ದಾರೆ, ಸಮಾವೇಶಗಳು ಮಾಡ್ತಾ ಇದ್ದಾರೆ. ಎಲ್ಲ ಪಕ್ಷಗಳು, ನಾನು ಒಂದು ಪಕ್ಷ ಅಂತ ಹೇಳ್ತಾ ಇಲ್ಲ, ಎಲ್ಲ ಪಕ್ಷಗಳು ಇವತ್ತು ಜನರನ್ನ ಹಣ ಕೊಟ್ಟು ಜನ ಸೇರಿಸಿ ಸಮಾವೇಶ ಮಾಡೋದು, ರ್ಯಾಲಿ ಮಾಡೋದು, ಅಥವಾ ಜನರಿಗೆ ಓಟಿಗಾಗಿ ಇವತ್ತು ನೋಟು ಕೊಡುವಂಥದ್ದು, ಓಟಿಗಾಗಿ ಹಣ ಕೊಡುವಂಥದ್ದು ಕೂಡ ಅಕ್ರಮ ಅಂತ ಹೇಳಿ ನಾವು ಭಾವಿಸ್ತಕ್ಕಂಥ ವಾತಾವರಣವೇ ಇಲ್ಲದಂತ ಆಗ್ಬಿಟ್ಟಿದೆ. ಯಾಕಂದ್ರೆ ಎಲ್ಲ ಪಕ್ಷಗಳು ಕೂಡ ಅಂತಹ ಅಕ್ರಮಗಳನ್ನ ಮಾಡ್ತಾ ಇದ್ದಾವೆ. ಈ ಕಾರಣಕ್ಕಾಗಿಯೇ ಬಹುಶಃ ಅವ್ರಿಗೆ ಏನು ಜನಸಾಮಾನ್ಯರು ಕೊಡ್ತಕ್ಕಂತಹ ಪಡಿಗಾಸು ಹಣ ಇವತ್ತು ನಗಣ್ಯ ಅಂತ ಅನಿಸ್ತಾ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಚುನಾವಣೆಗಳ ವೆಚ್ಚ ದುಬಾರಿ ಆಗಿರೋದ್ರಿಂದ ಹಣದ ಹೊಳೆಯನ್ನೇ ಹರಿಸಿ ಇವತ್ತು ಭಾರತ ದೇಶದ ಎಲ್ಲ ಪಕ್ಷಗಳು, ಎಲ್ಲ ರಾಜಕೀಯ ಪಕ್ಷಗಳು ಚುನಾವಣೆಯನ್ನ ಎದುರಿಸ್ತಾ ಇರೋ ಕಾರಣಕ್ಕಾಗಿ ಇವತ್ತು ಏನು ಇಷ್ಟೊಂದು ಸಾವಿರಾರು ಕೋಟಿ ದೊಡ್ಡ ಮಟ್ಟದ ಹಣ ಬೇಕಾಗಿರೋ ಕಾರಣಕ್ಕಾಗಿ ಇವತ್ತು ಯಾವುದೋ ಉದ್ದಿಮೆದಾರರು ಅಥವಾ ಇನ್ಯಾರೋ ರಿಯಲ್ ಎಸ್ಟೇಟ್ ಅವರು ಈ ತರದ ಜನರ ದೇಣಿಗೆ ಹಣದಲ್ಲಿ ಇವತ್ತು ಪಕ್ಷಗಳನ್ನ ಕಟ್ತಾ ಇದ್ದಾವೆ, ಬೆಳೆಸ್ತಾ ಇದ್ದಾವೆ. ಒಂದು ವೇಳೆ ನಾವೆಲ್ಲರೂ ಗಮನಿಸಬೇಕು. ನಾನು ಆಗ್ಲೇ ಹೇಳಿದೆ, ಇವತ್ತು ಕರ್ನಾಟಕ ರಾಷ್ಟ್ರ ನಮ್ಮ ಪಕ್ಷ KRS ಪಕ್ಷ ಇವತ್ತು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಒಂದು ಮಾದರಿಯಾಗಿ ಒಂದು ಪಕ್ಷವನ್ನ ಜನಸಾಮಾನ್ಯರ ದೇಣಿಗೆ ಹಣದಲ್ಲಿ ಕಟ್ತಾ ಇದ್ವಿ. ನಾವ್ ಹೇಳ್ತಾ ಇದ್ದೀವಿ ಜನರಿಗೆ, ಇದು ಜನರ ಪಕ್ಷ, ಜನಸಾಮಾನ್ಯರ ಪಕ್ಷ. ಜನರೇ ಇವತ್ತು KRS ಪಕ್ಷಕ್ಕೆ ಯಾರು ಓನರು ಅಂತ ಕೇಳಿದ್ರೆ, KRS ಪಕ್ಷಕ್ಕೆ ಯಾರು ಮಾಲೀಕರು ಅಂತ ಕೇಳಿದ್ರೆ ಅದು ಜನಸಾಮಾನ್ಯರೇ KRS ಪಕ್ಷದ ಮಾಲೀಕರು. ಯಾಕೆಂತಂದ್ರೆ ಇಲ್ಲಿ ಯಾರು ಲಕ್ಷಗಟ್ಟಲೆ ಕೋಟಿಗಟ್ಟಲೆ KRS ಪಕ್ಷಕ್ಕೆ ಯಾರು ಇನ್ವೆಸ್ಟ್ ಮಾಡಿ ಅಥವಾ ಅವ್ರದ್ದೇನೋ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಅಥವಾ ಅವ್ರದ್ದು ಯಾವ್ದೋ ಬಿಸ್ನೆಸ್ ಮಾಡೋದಕ್ಕೆ ಬರ್ತಾ ಇಲ್ಲ. ಬೇರೆ ಪಕ್ಷಗಳನ್ನ ನೋಡ್ತೀವಿ ಏನಾಗ್ತಾ ಇದೆ, ನೂರಾರು ಕೋಟಿಯನ್ನ ಸಾವಿರಾರು ಕೋಟಿಯನ್ನ ಇವತ್ತು ಚುನಾವಣೆ ಬಾಂಡ್ಗಳಂತೂ ಚುನಾವಣೆ ಬಾಂಡ್ಗಳು ಬಂದ ನಂತರ ಅಂತೂ ಸಾವಿರಾರು ಕೋಟಿ ರೂಪಾಯಿ ಇವತ್ತು ರಾಜಕೀಯ ಪಕ್ಷಗಳಿಗೆ ಒಂದು ರೀತಿಯಲ್ಲಿ ಬ್ಲಾಕ್ ಮನಿ ತರಕ್ಕೆ ಇವತ್ತು ಅರ್ಧಿ ಬರ್ತಾ ಇದೆ. ಸೊ ಹಾಗಾಗಿ ಈ ತರದ್ದು ಬೇರೆ ಪಕ್ಷಗಳ ಹೋಗ್ತಕ್ಕಂತ ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ರೀತಿಯಲ್ಲಿ KRS ಪಕ್ಷಕ್ಕೆ ಹಣ ಬರ್ತಾ ಇಲ್ಲ. ಇದು ಜನಸಾಮಾನ್ಯರ ಕೊಡ್ತಕ್ಕಂತ, ಜನಸಾಮಾನ್ಯರು ಸಾವಿರಾರು ಜನ ಲಕ್ಷಾಂತರ ಜನ ಕೊಟ್ಟಂತ ಹಣದಲ್ಲಿ ಪಕ್ಷ ನಡೀತಾ ಇದೆ. ಈ ಕಾರಣಕ್ಕಾಗಿ ಇಲ್ಲೊಂದು ಡೆಮಾಕ್ರಸಿ ಇದೆ. ಜನರು ಬಂದಂತವ್ರು ಅವ್ರು ಕೇಳ್ಬೋದು, ನನ್ಗೆ ಇದಾಗ್ಬೇಕು ನೋಡಿ, ನೀವು ಈ ಭ್ರಷ್ಟಾಚಾರ ನಡೀತಾ ಇದೆ, ಇದನ್ನ ನಿಲ್ಲಿಸಬೇಕು, ಇದನ್ನ ತಡೆಗಟ್ಟಬೇಕು, ಇಲ್ಲಿ ಯಾರೋ ಅಕ್ರಮ ಮಾಡ್ತಾ ಇದ್ದಾನೆ ಗುತ್ತಿಗೆನಲ್ಲಿ, ಇದ್ಯಾವುದೋ ಗುತ್ತಿಗೆ ತೆಗೆದುಕೊಂಡಿರ್ತಕ್ಕಂಥ ಕಾಂಟ್ರಾಕ್ಟರ್ ಇವನು ಕಳಪೆ ಕಾಮಗಾರಿ ಮಾಡ್ತಾ ಇದ್ದಾನೆ, ಈ ತರದ ವಿಚಾರಗಳು ಜನರು ತೆಗೆದುಕೊಂಡ್ ಬಂದಂತ ಸಂದರ್ಭದಲ್ಲಿ ನಮ್ಮ ಪಕ್ಷದ ವತಿ ನಾವೇನ್ ಮಾಡ್ತೀವಿ, ಹೌದಾ ಇದು ಆಗ್ಬಾರ್ದು, ಭ್ರಷ್ಟಾಚಾರ ನಡೀತಿದೆ ಅದನ್ನು ನಿಲ್ಲಿಸಬೇಕು, ಇನ್ಯಾರೋ ಅಧಿಕಾರಿ ಭ್ರಷ್ಟಾಚಾರ ಮಾಡ್ತಿದ್ರೆ ತಡಿಬೇಕು ಅಂತ ನಾವ್ ಹೇಳ್ತೀವಿ. ಆದ್ರೆ ಬೇರೆ ಪಕ್ಷಗಳಲ್ಲಿ ಅದಕ್ಕೆಲ್ಲ ಅವಕಾಶ ಇದೆ. ನಾವು ನೋಡ್ಬೋದು, ಯಾರೋ ನಮ್ಮ ಸ್ನೇಹಿತರು, ಎಷ್ಟೋ ಜನ ಸ್ನೇಹಿತರುಗಳು, ಈ JCB, JDS, Congress, BJP ಪಕ್ಷದ ಸ್ನೇಹಿತರುಗಳು ನಮಗೆ ಫೋನ್ ಮಾಡ್ತಾರೆ, ಸರ್ ಇಲ್ಲೆಲ್ಲೋ ಭ್ರಷ್ಟಾಚಾರ ನಡೀತಾ ಇದೆ, ಇಲ್ಲಿ ಯಾರೋ ಪೊಲೀಸರು ಅಕ್ರಮ ಮಾಡ್ತಾ ಇದ್ದಾರೆ, ಇನ್ಯಾರೋ ಅಧಿಕಾರಿಗಳು ದೋಚ್ತಾ ಇದ್ದಾರೆ, ಇನ್ಯಾರೋ ಕಾಂಟ್ರಾಕ್ಟರ್ಗಳು ಕಳಪೆ ಕಾಮಗಾರಿ ಮಾಡ್ತಾ ಇದ್ದಾರೆ, ದಯವಿಟ್ಟು ನಿಮ್ಮ ಸೈನಿಕರನ್ನ ಕಳಿಸಿ ನೋಡಿ ಅಂತ. ಇವತ್ತು ನಮ್ಮ ಪಕ್ಷದವರು ಏನು ಎಲ್ಲೋ ಒಂದು ಅನ್ಯಾಯ ಅಕ್ರಮ ಆಗ್ತಾ ಇದ್ರೆ ಅದನ್ನ ಹಿಂದೆ ಮುಂದೆ ನೋಡದಲ್ಲೇ ಇವತ್ತು ಅಂತವ್ರ ವಿರುದ್ಧ ಆ ಕ್ರಮಕ್ಕೆ ಮುಂದಾಗ್ತಕ್ಕಂಥ ರೀತಿಯಲ್ಲಿ ಬೇರೆ ಪಕ್ಷಗಳು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಬೇರೆ ಪಕ್ಷಗಳಿಗೆ ಹಣವನ್ನ ಹೂಡಿಕೆ ಮಾಡ್ತಾ ಇರ್ತಕ್ಕಂಥದ್ದೇ ಇಂಥ ಕಾಂಟ್ರಾಕ್ಟರ್ಗಳು, ಬಿಸ್ನೆಸ್ ಮ್ಯಾನ್ಗಳು, ಉದ್ದಿಮೆದಾರರು. ಇವತ್ತು ಅತಿ ಹೆಚ್ಚು ಭ್ರಷ್ಟಾಚಾರ ನಡೀತಾ ಇರ್ತಕ್ಕಂಥದ್ದು, ಲೂಟಿ ನಡೀತಾ ಇರ್ತಕ್ಕಂಥದ್ದು ಇಂಥ ವ್ಯಕ್ತಿಗಳ ಕಾರಣಕ್ಕಾಗಿ. ಈ ಎಲ್ಲ ನಿಟ್ಟಿನಲ್ಲಿ, ಈ ಎಲ್ಲ ಕಾರಣದಿಂದಾಗಿ ಇವತ್ತು ಏನು ಪಕ್ಷಗಳು, ಬೇರೆ ಬೇರೆ ರಾಜಕೀಯ ಪಕ್ಷಗಳು ಇವತ್ತು ಜನಸಾಮಾನ್ಯರ ದೇಣಿಗೆ ಹಣಕ್ಕೆ ದೇಣಿಗೆಯನ್ನು ಸಂಗ್ರಹಿಸೋದಕ್ಕೆ ಮುಂದಾಗಿದ್ದಾರೆ. ಇದು ಒಂದು ಒಳ್ಳೆಯ ಬೆಳವಣಿಗೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದನ್ನ ಸ್ವಾಗತಿಸುತ್ತೆ ಮತ್ತೆ ಅಭಿನಂದಿಸುತ್ತೆ ಬೇರೆ ಪಕ್ಷಗಳು. ಯಾಕಂದ್ರೆ ಎಲ್ಲ ಜನರು, ಪ್ರತಿ ಜನಸಾಮಾನ್ಯರು ಕೂಡ ಇವತ್ತು ದೇಣಿಗೆಯನ್ನ ಕೊಡಬೇಕು. ಅವರು ನಾನು KRS, ಕೇವಲ KRS ಪಕ್ಷಕ್ಕೆ ಅಲ್ಲ, ಅವ್ರು ಇಷ್ಟಪಡ್ತಕ್ಕಂಥ, ಅವ್ರು ಬೆಂಬಲಿಸ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳಿಗೆ ಜನಸಾಮಾನ್ಯರು ದೇಣಿಗೆ ಕೊಡಬೇಕು. ದೇಣಿಗೆ ಕೊಡೋದ್ರ ಮುಖಾಂತರ ಅಂತಹ ಪಕ್ಷಗಳ ಮಾಲೀಕರಾಗಬೇಕು ಜನರು ಇವತ್ತು. ಇಲ್ಲ ಅಂತ ಅಂದ್ರೆ ಇವ್ರು ಯಾರೋ ಒಬ್ರು ಬರ್ತಾರೆ, ಕೆಲವು ಜನ ಇನ್ವೆಸ್ಟ್ ಮಾಡ್ತಾರೆ, ಅವರೇ ಆ ಪಕ್ಷಗಳ ಮಾಲೀಕರಾಗ್ತಾರೆ. ನಾವು ಜನಸಾಮಾನ್ಯರು ಅವರ ಕೂಲಿಯಾಳುಗಳಾಗಿ, ಅವರ ಕೈಯಾಳುಗಳಾಗಿ, ಅವರ ಪಕ್ಷಗಳಿಗೆ ಬಾವುಟ ಕಟ್ಟೋದು, ಬಂಟಿಂಗ್ಸ್ ಕಟ್ಟೋದು, ಅಥವಾ ಚುನಾವಣೆ ಸಂದರ್ಭದಲ್ಲಿ ಅವ್ರು ಕೊಡ್ತಕ್ಕಂಥ ಎಂಡ, ಸರಾಯಿ, ಬಿರಿಯಾನಿಗೆ ಮರಳಾಗಿ ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥ ಕೆಲಸವೇ ನಮ್ಗೆ ಸಿಗುತ್ತೆ ಹೊರತು ರಾಜಕೀಯ ಅಂತಕ್ಕಂಥದ್ದು, ಚುನಾವಣೆಗಳು ಅಂತಕ್ಕಂಥದ್ದು ಒಂದು ಉದ್ದಿಮೆ ರೀತಿಯಲ್ಲಿ ಉದ್ದಿಮೆದಾರರಿಗಷ್ಟೇ ಸೀಮಿತವಾದಂತಹ, ಒಂದು ಶ್ರೀಮಂತ ವರ್ಗಕ್ಕೆ ಸೀಮಿತವಾದಂತಹ ಒಂದು ಏನು ಉದ್ದಿಮೆಯಾಗಿ ಇವತ್ತು ಬದಲಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಜನಸಾಮಾನ್ಯರು ದೇಣಿಗೆಯನ್ನ ರಾಜಕೀಯ ಪಕ್ಷಗಳಿಗೆ ಕೊಡಬೇಕು. ಹಾಗೇನೆ ರಾಜಕೀಯ ಪಕ್ಷಗಳು ನಾವು ಯಾವುದೇ ಸಂದರ್ಭದಲ್ಲಾಗಿರ್ಬೋದು, ಇವತ್ತು ನಾವು ನೋಡ್ಬೋದು, ಇಲ್ಲಿ ಗಮನಿಸೋದಾದ್ರೆ ಬಿಜೆಪಿ ಪಕ್ಷ 2021-22ರ ಅಂಕಿಅಂಶಗಳ ಪ್ರಕಾರ, ಯಾಕಂದ್ರೆ ಕಳೆದ 10 ವರ್ಷಗಳಿಂದ ಅಧಿಕಾರದಲ್ಲಿರ್ತಕ್ಕಂಥ ಬಿಜೆಪಿ ಪಕ್ಷ ಸುಮಾರು 6,046 ಕೋಟಿ ರೂಪಾಯಿಗಳು, 6,046 ಕೋಟಿಗಳನ್ನ 2021-22ರ ಅಂಕಿಅಂಶದ ಪ್ರಕಾರ ಅದು ದೇಣಿಗೆಯನ್ನು ಸಂಗ್ರಹಿಸುತ್ತೆ. ಅದು ಮೊದಲನೇ ಸ್ಥಾನದಲ್ಲಿರುತ್ತೆ ಯಾವುದು ಬಿಜೆಪಿ ಪಕ್ಷ. ಇನ್ನು ಕಾಂಗ್ರೆಸ್ ಪಕ್ಷ 805 ಕೋಟಿ, ಕೇವಲ 805 ಕೋಟಿ ದೇಣಿಗೆಯನ್ನ ಸಂಗ್ರಹಿಸುವ ಮುಖಾಂತರ ಕಾಂಗ್ರೆಸ್ ಎರಡನೇ ಸ್ಥಾನದಲ್ಲಿದೆ. ನಾವು ನೋಡ್ಬೋದು, ಇಲ್ಲಿ ಗಮನಿಸೋದಾದ್ರೆ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ಬಿಜೆಪಿ ಸುಮಾರು 98ರಷ್ಟು, 98% ತನ್ನ ಆಸ್ತಿಯನ್ನ ಹೆಚ್ಚಿಗೆ ಮಾಡ್ಕೊಂಡಿದೆ. ಅದೇ ರೀತಿಯಲ್ಲಿ ಕಾಂಗ್ರೆಸ್ 29% ಆಸ್ತಿಯನ್ನ ಕಳ್ಕೊಂಡಿದೆ, ಅಂದ್ರೆ ಕಡಿಮೆ ಆಗಿದೆ. ಯಾಕಂದ್ರೆ ಅದಕ್ಕೆ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಗಮನಿಸೋದಾದ್ರೆ ಯಾವುದೇ ಒಂದು ರಾಜಕೀಯ ಪಕ್ಷಗಳು ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಅವರ ದೇಣಿಗೆ ಹಣ ವಿಪರೀತವಾಗಿ ಏರ್ತಾ ಇದೆ, ವಿಪರೀತವಾಗಿ ಬೆಳೀತಾ ಇದೆ. ಯಾಕಂದ್ರೆ ಅವರು ಜನಸಾಮಾನ್ಯರಿಂದ ಹೆಚ್ಚು ದೇಣಿಗೆಯನ್ನ ಪಡ್ಕೊಂತಾ ಇಲ್ಲ ಅವರು. ಯಾಕಂದ್ರೆ ಅದು ನೋಡೋದಾದ್ರೆ ನಾವು ಬಿಜೆಪಿಗೆ ಎಲ್ಲಿಂದ ಹಣ ಬರ್ತಾ ಇದೆ ಅಂತ ಅಂದ್ರೆ ಚುನಾವಣಾ ಬಾಂಡ್ಗಳು, ಉದ್ದಿಮೆದಾರರು, ಕಾರ್ಪೊರೇಟ್ ಜನಗಳು ಮತ್ತೆ ಬೇರೆ ಬೇರೆ ಶ್ರೀಮಂತ ವರ್ಗದ ಜನರು ಕೊಟ್ಟಿರ್ತಕ್ಕಂಥ ದೇಣಿಗೆನೆ ಅಷ್ಟು ದೇಣಿಗೆ ಅವರಿಗೆ. ನಮ್ಮ ರೀತಿಯಲ್ಲಿ KRS ಪಕ್ಷದ ರೀತಿಯಲ್ಲಿ ಏನು ನಾವು ಜನಸಾಮಾನ್ಯರಿಂದ ಮೆಂಬರ್ಶಿಪ್ ಇನ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಕ್ರೌಡ್ ಫಂಡಿಂಗು, ಜನರಿಂದ ಕ್ರೌಡ್ ಫಂಡಿಂಗ್ ಇದನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಜನರಿಂದನೇ ಒಂದು ಡಬ್ಬ ಹಿಡ್ಕೊಂಡು ಕಲೆಕ್ಟ್ ಮಾಡ್ತಕ್ಕಂಥ ಹಣ ಆಗಿರ್ಬೋದು, ಇದು ಯಾವುದನ್ನು ಕೂಡ ಯಾವುದೇ ಪಕ್ಷಗಳು ಮಾಡ್ತಾ ಇಲ್ಲ. ಆದ್ರೆ ಸೊ ಅವರಿಗೆ ಅಧಿಕಾರ ಬಂದಂತ ಸಂದರ್ಭದಲ್ಲಿ ಹೇರಳವಾಗಿ ಅವರಿಗೆ ಹಣ ಬರುತ್ತೆ, ಅವರು ಅವಾಗ ಜನಸಾಮಾನ್ಯರ ದೇಣಿಗೆಯನ್ನ ನಿಲ್ಲಿಸ್ತಾರೆ. ಆದ್ರೆ ಅಧಿಕಾರ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಏನ್ ಕಾಂಗ್ರೆಸ್ ಮಾಡ್ತಾ ಇದೆ, ಸುಮಾರು 138 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ರಾಜಕೀಯ ಪಕ್ಷವೂ ಕೂಡ ಇವತ್ತು ಜನರ ಮುಂದೆ ಜನರ ದೇಣಿಗೆಗಾಗಿ ಮುಂದೆ ಜನರ ಹತ್ರ ಬಂದು ಇವತ್ತು ಕೈ ಚಾಚ್ತಾ ಇದೆ. ಸೊ ಇದು ಆಗ್ಬಾರ್ದು. ಯಾವುದೇ ಒಂದು ರಾಜಕೀಯ ಪಕ್ಷಗಳು ಜನರ ಸೇವೆಗಾಗಿ ಬರ್ತಕ್ಕಂಥ ರಾಜಕೀಯ ಪಕ್ಷಗಳು ನಿರಂತರವಾಗಿ ಜನರ ದೇಣಿಗೆಯಿಂದನೇ ಕಂಪ್ಲೀಟ್ ಆಗಿ ನೀವು ಯಾವ ರೀತಿಯಾಗಿ ಸಂಘಟನೆ ಮಾಡ್ತಿದ್ರೆ ಬೇರೆ, ನಾವು ಯಾವುದೋ ಒಂದು ಪಕ್ಷವನ್ನ ಕಟ್ತಾ ಇದೀವಿ, ಬೆಳೆಸ್ತಾ ಇದೀವಿ ಅಂತ ಅಂದ್ರೆ ಇವತ್ತು ಆ ಒಂದು ಅದು ಜನರಿಗಾಗಿ ಮಾಡ್ತಕ್ಕಂಥದ್ದು. ಸೊ ಹಾಗಾಗಿ ಜನರು ಅದರ ಸಹಭಾಗಿತ್ವ, ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಗಮನಿಸಿ, ಪಕ್ಷ ಮಾಡ್ತಕ್ಕಂಥ ಕೆಲಸಗಳನ್ನ ಗಮನಿಸಿ, ಪಕ್ಷದಲ್ಲಿರ್ತಕ್ಕಂಥ ಪ್ರಾಮಾಣಿಕತೆ, ದಕ್ಷತೆ ಇರ್ತಕ್ಕಂಥ ನಾಯಕರನ್ನ ಗಮನಿಸಿ ಜನರು ದೇಣಿಗೆಯನ್ನ ಕೊಡಬೇಕೇ ಹೊರತು ನಾವ್ಯಾವುದೋ ಇನ್ನೊಂದು ಯಾವುದೋ ಅನ್ಯ ಮಾರ್ಗಗಳ ಮುಖಾಂತರ ಇವತ್ತು ಆ ದೇಣಿಗೆಯನ್ನ ಸಂಗ್ರಹಿಸಿ ಇನ್ನೇನೋ ನಾಳೆ ದಿವಸ ಒಳ್ಳೇದು ಮಾಡ್ತೀವಿ ಅಂತಕ್ಕಂಥ ಮನೋಭಾವವನ್ನು ರಾಜಕೀಯ ಪಕ್ಷಗಳು ಬಿಡಬೇಕು, ಅದು ಬಿಡಬೇಕು ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೇಳ್ಕೊಳ್ಳುತ್ತೆ. ಇದೇ ಸಂದರ್ಭದಲ್ಲಿ ಬಹಳಷ್ಟು ಜನರಿಗೆ ಇಡೀ ಭಾರತದಲ್ಲಿ ಒಂದು ರಾಜಕೀಯ ಕ್ರಾಂತಿ ಆಗ್ತಾ ಇದೆ, ಏನೋ ನಾವು ರಾಜಕೀಯ ಕ್ರಾಂತಿಯನ್ನ ಮಾಡ್ಬಿಡ್ತೀವಿ ಅಂತ ಹೇಳಿ ಜನರ ದೇಣಿಗೆ ಹಣದಲ್ಲೇ ಒಂದು ರಾಜಕೀಯ ಪಕ್ಷ ವನ್ನ ಸಂಘಟಿಸಿ ಅಧಿಕಾರಕ್ಕೆ ಬಂದಂತಹ ಆಮ್ ಆದ್ಮಿ ಪಾರ್ಟಿನೂ ಕೂಡ ನಾವೆಲ್ಲೂ ಗಮನಿಸಬಹುದು. ಅವರು ಕೂಡ ದೇಣಿಗೆ ಜನಸಾಮಾನ್ಯರಿಂದ ಅಧಿಕಾರಕ್ಕೆ ಬಂದ ನಂತರ ಬಹುತೇಕವಾಗಿ ಅವರು ಜನಸಾಮಾನ್ಯರ ದೇಣಿಗೆ ಹಣವನ್ನ ಬಿಟ್ಟೇ ಬಿಟ್ರು. ಅವರು ಕೂಡ ಈ ರೀತಿಯಾಗಿ ಕಾರ್ಪೊರೇಟ್ ಜನಗಳದ್ದು, ಅವ್ರದ್ದು ಇವ್ರದ್ದು ಶ್ರೀಮಂತ ವರ್ಗದ ದೇಣಿಗೆಯನ್ನು ತೆಗೆದುಕೊಂಡೇನೆ ಒಂದು ರೀತಿಯಲ್ಲಿ ಚುನಾವಣೆಗಳನ್ನ ಮಾಡ್ತಕ್ಕಂಥದ್ದು. ಮತ್ತೆ ಏನು ಈ ಕನ್ವೆನ್ಷನಲ್ ಪೊಲಿಟಿಕಲ್ ಪಾರ್ಟೀಸ್ ಮಾಡ್ತಾ ಇದ್ವು ಹಣದ ರಾಜಕಾರಣ, ಅಂತದ್ದೇ ರಾಜಕಾರಣವನ್ನು ಆಮ್ ಆದ್ಮಿ ಪಾರ್ಟಿ ಮಾಡೋದಕ್ಕೆ ಮುಂದಾಯ್ತು. ಅತಿ ಹೆಚ್ಚು ಹಣ ಯಥೇಚ್ಛವಾಗಿ ಹಣ ಪಕ್ಷಕ್ಕೆ ಬೇಕಾಗಿ ಬಂತು. ಸೊ ಆ ಕಾರಣಕ್ಕಾಗಿಯೇ ಈಗ ನಾವು ನೋಡ್ತಾ ಇದ್ದೀವಿ ಆಮ್ ಆದ್ಮಿ ಪಾರ್ಟಿನಲ್ಲಿ ಹೇಗೆ ಭ್ರಷ್ಟಾಚಾರದ ಆರೋಪಗಳ ಅಡಿನಲ್ಲಿ ಹಲವಾರು ಜನರು ಇವತ್ತು ಜೈಲು ಸೇರ್ತಾ ಇದ್ದಾರೆ. ಆ ಮುಖಾಂತರ ಇಡೀ ರಾಜಕೀಯ ಪಕ್ಷ, ರಾಜಕೀಯ ಕ್ರಾಂತಿ ಅಂತ ಹೇಳ್ಕೊಂಡು ಬಂದಂತಹ ರಾಜಕೀಯ ಪಕ್ಷ ಇವತ್ತು ಆ ಅವನತಿಗೆ, ಜನರ ವಿಶ್ವಾಸವನ್ನ ಕಳ್ಕೊಳ್ತಕ್ಕಂತಹ ಪರಿಸ್ಥಿತಿಗೆ ಇವತ್ತು ಬಂದು ತಲುಪಿದೆ. ಸೊ ಈ ಎಲ್ಲ ನಿಟ್ಟಿನಲ್ಲಿ ಇಡೀ ದೇಶದಲ್ಲಿ ಒಂದು ಮಾದರಿ ಪಕ್ಷವಾಗಿ, ಒಂದು ಮಾದರಿ ಜನಸಾಮಾನ್ಯರ ಪಕ್ಷವಾಗಿ ಕೆಲಸ ಏನಾದರೂ ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಮಾಡ್ತಾ ಇದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದೇ ಏಕೈಕ ಪಕ್ಷ ಅಂತಾನೆ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈಗ ಜನರಲ್ಲಿ ಕೇಳ್ಕೊತಾ ಇದೆ, ದಯಮಾಡಿ ನಿಮಗೆ ಇಷ್ಟದ ಪಕ್ಷಗಳಿಗೆ, ನೀವು ಬೆಂಬಲಿಸ್ತಕ್ಕಂಥ ಪಕ್ಷಗಳಿಗೆ ದಯಮಾಡಿ ದೇಣಿಗೆಯನ್ನ ನೀಡಿ ನೀವು ಆ ಪಕ್ಷದ ಬೆಂಬಲಿಗರಾಗಿ, ಆ ಪಕ್ಷದ ಮಾಲೀಕರಾಗಿ, ಆ ಪಕ್ಷದ ಸಹಭಾಗಿತ್ವವನ್ನು ಪಡ್ಕೊಳ್ಳಿ. ಹಾಗೇನೆ ನಿರಂತರವಾಗಿ ಜನಸಾಮಾನ್ಯರ ದೇಣಿಗೆ ಹಣದಲ್ಲಿ ಸುಮಾರು 4 ವರ್ಷಗಳ ಕಾಲದಲ್ಲಿ ಸುಮಾರು 1 ಕೋಟಿಗೂ ಹೆಚ್ಚು ಹಣವನ್ನ ಲಕ್ಷಾಂತರ ಜನಸಾಮಾನ್ಯರಿಂದ ಸಂಗ್ರಹಿಸಿ ಆ ಹಣದಿಂದಲೇ ರಾಜಕಾರಣವನ್ನ ಮಾಡ್ತಾ, ಚುನಾವಣೆಗಳನ್ನ ಎದುರಿಸ್ತಾ ಮತ್ತೆ ಪಕ್ಷವನ್ನ ಸಂಘಟಿಸ್ತಾ ಬಂದಿರತಕ್ಕಂಥ KRS ಪಕ್ಷ ಇದುವರೆಗೂ ತನ್ನೆಲ್ಲ ನಾವು ಏನು ಖರ್ಚು ಮಾಡ್ತಾ ಇದ್ದೀವಿ, ಎಷ್ಟು ಹಣ ನಮಗೆ ದೇಣಿಗೆ ಬರ್ತಾ ಇದೆ, ಮತ್ತೆ ಎಷ್ಟು ಹಣವನ್ನ ನಾವು ಖರ್ಚು ಮಾಡ್ತಾ ಇದ್ದೀವಿ, ಎಷ್ಟು ಹಣವನ್ನ ಚುನಾವಣೆ ಖರ್ಚು ಮಾಡ್ತಾ ಇದ್ದೀವಿ, ಎಲ್ಲ ವಿವರಗಳನ್ನ ಇವತ್ತು ಯಾವ ಪಕ್ಷ ತನಗೆ ಬರ್ತಕ್ಕಂಥ ಬಿಜೆಪಿನೂ ಕೂಡ ನನಗೆ ಗೊತ್ತಿಲ್ಲ, ಬಿಜೆಪಿ ಅವರು ಎಲ್ಲಿ ಪ್ರಕಟಿಸ್ತಾ ಇದ್ದಾರೆ ಅದನ್ನ. ಸುಮಾರು 6,000 ಕೋಟಿ ರೂಪಾಯಿ ಕೇವಲ ಒಂದು ವರ್ಷದಲ್ಲಿ ಬಂದಿದೆ ಅವರಿಗೆ ದೇಣಿಗೆ ಹಣ. ಎಷ್ಟೆಲ್ಲ ಹಣವನ್ನ ಯಾವ್ಯಾವ್ದಕ್ಕೆ ಯಾವ್ಯಾವ ಬಾಬ್ತಿಗೆ ಅವ್ರು ಖರ್ಚು ಮಾಡಿದ್ದಾರೆ ಅಂತಕ್ಕಂಥ ವಿವರಗಳನ್ನ ಅವ್ರು ಎಲ್ಲಿ ಪ್ರಕಟಿಸ್ತಾ ಇದ್ದಾರೆ ಗೊತ್ತಿಲ್ಲ. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿರಂತರವಾಗಿ ಪ್ರತಿ ತಿಂಗಳು ನಮಗೆ ಒಂದು ತಿಂಗಳಿಗೆ ಇಷ್ಟು ಹಣ ಬರ್ತಾ ಇದೆ, ಇಷ್ಟು ಹಣವನ್ನು ನಾವು ಇಂತಿಂತ ವ್ಯಾಪ್ತಿಗೆ, ಇಂತಿಂತ ಖರ್ಚು ವೆಚ್ಚಗಳಿಗೆ ನಾವು ಖರ್ಚು ಮಾಡಿದ್ವಿ ಅಂತಕ್ಕಂಥದ್ದನ್ನ ನಿರಂತರವಾಗಿ ಒಂದು ತಿಂಗಳು ಕೂಡ ತಪ್ಪದೆ ಅದನ್ನ ನಾವು ಏನಾದ್ರೂ ಯಾವ್ದಾದ್ರು ಒಂದು ಪಕ್ಷ ನಿಮ್ಗೆ ಅದನ್ನ ಪಬ್ಲಿಷ್ ಮಾಡ್ತಾ ಇದ್ರೆ ಅದು KRS ಪಕ್ಷ. ಯಾಕಂದ್ರೆ ನಾವು ಅಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ, ಅಷ್ಟೇ ಪ್ರಾಮಾಣಿಕತೆ ಇವತ್ತು ನೋಡ್ತಾ ನಾನಾಗ್ಲೇ ಹೇಳಿದೆ, ಹಲವಾರು ಪಕ್ಷಗಳು ಹೇಗೆ ಪ್ರಾಮಾಣಿಕತೆ ಅಂತ ಹೇಳ್ಕೊಂಡು, ಭ್ರಷ್ಟಾಚಾರ ವಿರೋಧಿ ಅಂತ ಹೇಳ್ಕೊಂಡು, ಜನಸಾಮಾನ್ಯರಿಂದ ದೇಣಿಗೆಯನ್ನ ಪಡ್ಕೊಂಡು ಸಂಘಟಿಸಲ್ಪಟ್ಟು ಪಕ್ಷ ಅಧಿಕಾರಕ್ಕೆ ಬಂದಾಗ ಯಾವ ರೀತಿಯಾಗಿ ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾವೆ ಅಂತಕ್ಕಂಥ. ಸೊ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅದಕ್ಕೆ ವ್ಯತಿರಿಕ್ತವಾಗಿ ಪಾರದರ್ಶಕತೆಯನ್ನ ಉಳಿಸ್ಕೋಬೇಕು, ಕಾಪಾಡ್ಕೋಬೇಕು, ಜನರ ವಿಶ್ವಾಸವನ್ನ ಗಳಿಸ್ಕೋಬೇಕು ಒಂದು ರಾಜಕೀಯ ಪಕ್ಷವಾಗಿ ಅನ್ನೋ ನಿಟ್ಟಿನಲ್ಲಿ ತನಗೆ ಬರ್ತಕ್ಕಂಥ ಎಲ್ಲ ದೇಣಿಗೆ ಹಣವನ್ನ ಇವತ್ತು ಪಕ್ಷದ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿ ತಿಂಗಳು ಪ್ರಕಟಿಸ್ತಾ ಇದೆ. ಅದೇ ರೀತಿಯಾಗಿ ಬೇರೆ ಪಕ್ಷಗಳು ಇವತ್ತು ಏನು ದೇಣಿಗೆ ಕೊಡಿ, ದೇಣಿಗೆ ದೇಶಕ್ಕಾಗಿ ದೇಣಿಗೆ ಕೊಡಿ ಅಂತ ಇನ್ನೊಂದೇನೋ ಅಭಿಯಾನಗಳನ್ನ ಮಾಡೋದ್ರ ಮುಖಾಂತರ ಜನರಿಂದ ದೇಣಿಗೆ ಸಂಗ್ರಹಿಸೋದಕ್ಕೆ ಬರ್ತಾ ಇದ್ದಾವೆ. ಅವರು ಕೂಡ ತಮಗೆ ಬರ್ತಕ್ಕಂಥ ದೇಣಿಗೆ ಹಣ ಮತ್ತೆ ಖರ್ಚು ವೆಚ್ಚಗಳನ್ನ ಪ್ರಕಟಿಸಬೇಕು, ಜನರಿಗೆ ತಿಳಿಸಬೇಕು. ಆ ಮುಖಾಂತರ ನಾವೆಲ್ಲರೂ ಇವತ್ತು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಅರ್ಥ ಬರೋ ರೀತಿಯಲ್ಲಿ ಎಲ್ಲ ಪಕ್ಷಗಳು ನಡ್ಕೋಬೇಕು. ಆ ಮುಖಾಂತರ ಒಂದು ಒಳ್ಳೆಯ ಉಜ್ವಲವಾದ ಒಂದು ಭ್ರಷ್ಟಾಚಾರ ರಹಿತವಾದಂತಹ ಪಾರದರ್ಶಕ ಆಡಳಿತವನ್ನ ಕೊಡ್ತಕ್ಕಂಥ ಒಂದು ರಾಜಕೀಯ ಪಕ್ಷಗಳಾಗಿ ಅವು ಬರಬೇಕು, ಬೆಳಿಬೇಕು. ಆ ನಿಟ್ಟಿನಲ್ಲಿ ಒಂದು ಭಾರತವನ್ನ ನಾವೆಲ್ಲರೂ ಕಾಪಾಡ್ಕೋಬೇಕು, ಈ ಸಮಾಜವನ್ನ ಉಳಿಸ್ಕೋಬೇಕು ಅಂತಕ್ಕಂಥ ಆ ವಿಚಾರವನ್ನ ಹೇಳ್ತಾ ಮತ್ತೊಮ್ಮೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ರಾಜ್ಯದಲ್ಲಿ ಒಂದು ಕ್ರಾಂತಿಯನ್ನೇ, ನಿಜವಾಗ್ಲೂ ಒಂದು ಕ್ರಾಂತಿಯನ್ನೇ, ಎಂಥದ್ದೇ ಸಂದರ್ಭ ಬಂದ್ರೂ ನಾವು ನಮ್ಮ ತತ್ವ ಸಿದ್ಧಾಂತಗಳೊಂದಿಗೆ ರಾಜಿ ಮಾಡಿಕೊಳ್ಳದಲ್ಲೇ ನಿರಂತರವಾಗಿ ಜನಸಾಮಾನ್ಯರ ಸಹಭಾಗಿತ್ವದಲ್ಲಿ ಪಕ್ಷವನ್ನ ಕಟ್ಟಿ ಬೆಳೆಸ್ತಾ ಇದ್ದೀವಿ. ಈಗ ಮತ್ತೊಮ್ಮೆ ಚುನಾವಣೆ ಬರ್ತಾ ಇದೆ. ಈಗ MP ಚುನಾವಣೆಗಳು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದ 28 ಸ್ಥಾನಗಳಿಗೂ ಕೂಡ, ಲೋಕಸಭಾ ಕ್ಷೇತ್ರಗಳಿಗೂ ಕೂಡ KRS ಪಕ್ಷದ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸ್ತಾ ಇದೆ. ಮತ್ತೊಮ್ಮೆ ನಿಮ್ಮೆಲ್ಲರಲ್ಲೂ ವಿನಂತಿಯನ್ನ ಮಾಡ್ತಾ ಇದೆ, ದಯಮಾಡಿ KRS ಪಕ್ಷಕ್ಕೆ ದೇಣಿಗೆಯನ್ನು ನೀಡಿ. ನಿಮ್ಮ ಎಲ್ಲ ಪಕ್ಷಕ್ಕೆ ಬರ್ತಕ್ಕಂಥ ಎಲ್ಲ ಹಣವನ್ನ, ದೇಣಿಗೆ ವಿವರವನ್ನ, ಖರ್ಚು ವೆಚ್ಚವನ್ನ KRS ಪಕ್ಷ ಪ್ರತಿ ತಿಂಗಳು ಅದನ್ನ ಪ್ರಕಟಿಸ್ತಾ ಇರ್ತಕ್ಕಂಥದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಆ ವಿವರಗಳನ್ನ ಹಂಚ್ಕೋತಾ ಇರ್ತಕ್ಕಂಥದ್ದನ್ನ ತಾವೆಲ್ಲರೂ ಗಮನಿಸ್ತಾ ಇದ್ದೀರಾ. ಮತ್ತೊಮ್ಮೆ ತಾವೆಲ್ಲರೂ KRS ಪಕ್ಷಕ್ಕೆ ದೇಣಿಗೆ ನೀಡೋದ್ರ ಮುಖಾಂತರ ಒಂದು ಪ್ರಾಮಾಣಿಕ ಪಕ್ಷವನ್ನ ಮತ್ತೆ ಜನರ ವಿಶ್ವಾಸವನ್ನ ಗಳಿಸಿರ್ತಕ್ಕಂಥ ಪಕ್ಷವನ್ನ ಬೆಂಬಲಿಸಬೇಕು ಅಂತ ಕೇಳ್ಕೊತಾ ನಾನು ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.